ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸ್ಫೂರ್ತಿ ಸುರೇಂದ್ರ ನವಲ್ಗುಂದ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನೊಂದು ಈ ಚಟುವಟಿಕೆಯಲ್ಲಿ ಈಥೀನ್ ರಚನೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದಕ್ಕೆ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ಎರಡು ಹಳದಿ ಚೆಂಡುಗಳು, ನಾಲ್ಕು ಹಸಿರು ಚೆಂಡುಗಳು ಮತ್ತು ಆರು ಅಲ್ಯೂಮಿನಿಯಂ ಕಡ್ಡಿಗಳನ್ನು ಬಳಸಿಕೊಂಡಿದ್ದೇನೆ. ಹಳದಿ ಚೆಂಡುಗಳು ಕಾರ್ಬನ್ ಪರಮಾಣುಗಳಾಗಿದ್ದು, ಪ್ರತಿಯೊಂದು ತನ್ನ ಅತ್ಯಂತ ಹೊರಕವಚದಲ್ಲಿ ಒಂಟಿಯಾದ ನಾಲ್ಕು ಎಲೆಕ್ಟ್ರಾನುಗಳಿರುತ್ತವೆ. ಹಸಿರು ಬಣ್ಣದ ನಾಲ್ಕು ಹೈಡ್ರೋಜನ್ ಪರಮಾಣುಗಳಾಗಿದ್ದು, ತಮ್ಮ ಅತ್ಯಂತ ಹೊರಕವಚದಲ್ಲಿ ಒಂದೊಂದು ಒಂಟಿಯಾದ ಎಲೆಕ್ಟ್ರಾನುಗಳನ್ನು ಹೊಂದಿವೆ. ಒಂದು ಕಾರ್ಬನ್ನಿನಿಂದ ಎರಡು ಎಲೆಕ್ಟ್ರಾನುಗಳು, ಇನ್ನೊಂದು ಕಾರ್ಬನ್ನಿನಿಂದ ಎರಡು ಎಲೆಕ್ಟ್ರಾನುಗಳು ಸಹಬಂಧಗಳಿಂದ ಅವುಗಳ ಮಧ್ಯದಲ್ಲಿ ದ್ವಿಬಂಧ ಉಂಟಾಗುತ್ತದೆ. ಪ್ರತಿ ಕಾರ್ಬನ್ನಿನ ಉಳಿದ ಎರಡು ಎಲೆಕ್ಟ್ರಾನುಗಳು ಎರಡು ಹೈಡ್ರೋಜನ್ ಎಲೆಕ್ಟ್ರಾನುಗಳ ಹೈಡ್ರೋಜನ್ ಎಲೆಕ್ಟ್ರಾನುಗಳೊಂದಿಗೆ ಸಹಬಂಧಗಳು ಉಂಟಾಗುತ್ತವೆ. ಆದ್ದರಿಂದ ಇದರ ಅಣುಸೂತ್ರ ಸಿ ಟು ಹೆಚ್ ಫೋರ್ ಆಗಿರುತ್ತದೆ. ಧನ್ಯವಾದಗಳು.